ನೀವು ನೋಡ್ತಾ ಇದ್ದೀರಾ C B T ಕನ್ನಡ ಟಿವಿ.
ಮಂಡ್ಯ ತಾಲೂಕಿನ ಉಮ್ಮಡಹಳ್ಳಿ ಗ್ರಾಮದಲ್ಲಿ ಮನಮುಲ್ ವತಿಯಿಂದ ನಿರ್ದೇಶಕರಾದ ಯು.ಸಿ.ಶಿವಕುಮಾರ್ ನೇತೃತ್ವದಲ್ಲಿ ನಿರ್ಮಾಣವಾದ ಶುದ್ಧ ಕುಡಿಯುವ ನೀರಿನ ಘಟಕ ಉದ್ಘಾಟಿಸಿದ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕ ರವಿಕುಮಾರ್ ಗಣಿಗ ರವರು. ಈ ಸಂದರ್ಭದಲ್ಲಿ ಆರ್.ಎ.ಪಿ.ಸಿ.ಎಂ.ಎಸ್. ಅಧ್ಯಕ್ಷರಾದ ಶೇಖರ್, ಗ್ರಾಮದ ಮುಖಂಡರುಗಳು, ಗ್ರಾಮಸ್ಥರು ಹಾಜರಿದ್ದರು.
ದೇವಸ್ ಯದೀಮಹಿ ಧಿಯೋ ಯೋ ನ
ದೇವಸ್ ಯದಿಮಹಿ ಯುವ
ಗಣಾನಾಂ ತ್ವಾಂ ಗಣಪತಿಂ ಭವಿದ್ಮಹೇ ಕವಿಂ ಕವೀನಾಂ ಮಹಾಗಣಾದ ಸಾರ್ವಭೌಮ ದೇವತಾ ಚಕ್ರವರ್ತಿ ಪಾರ್ವತಿ ಗಂಗಾ ಮಾತಾ ಕಿ
ಜೈ.
ತುಂಬಾ ಗಿರಿ.
ಹಾಕ್ಬಿಟ್ಬಿಡಿ, ಇದು ಅದು ಎರಡು ಒಂದೇ
ಹಾಕಿ ಹಾಕಿ.
ಕರೆಕ್ಟಾಗಿ ಐದು ರೂಪಾಯಿ ನಿಂತೋಗೋದು.
ಹೌದು.
ಇದು ಕಾರ್ಡು ಇದೆ.
ಕಾರ್ಡು ಇದೆ, ಸ್ವೈಪ್ ಮಾಡಬೇಕು.
ಹಾಲು ಒಕ್ಕೂಟದ ವತಿಯಿಂದ ನಮ್ಮ ನಿರ್ದೇಶಕರಾದಂಥ ಶಿವಪ್ಪ ಅವರು ಉಂಡಳ್ಳಿಯಲ್ಲಿ ಜನರಿಗೆ ಅನುಕೂಲ ಆಗಲಿ ಅಂತೇಳಿ ಅವರಲ್ಲಿ ಇದು ಎರಡನೇ ನೀರಿನ ಘಟಕ, ಎರಡು ಸಾವಿರ ಲೀಟ್ರದ್ದು ಶುದ್ಧ ನೀರಿನ ಘಟಕವನ್ನು ಇವತ್ತು ಉದ್ಘಾಟನೆ ಮಾಡಿದ್ವಿ. ಇಲ್ಲಿ ಪ್ರತಿಯೊಬ್ಬ ನಾಗರಿಕರಿಗೂ ಶುದ್ಧ ನೀರನ್ನು ಕೊಡಬೇಕು ಅನ್ನೋದು ನಮ್ಮ ಹಾಲು ಒಕ್ಕೂಟದ ಗುರಿ. ಆ ಭಾಗವಾಗಿ ಇಲ್ಲೊಂದು ಮತ್ತು ಗರ್ನಳ್ಳಿಲೊಂದು ಶುದ್ಧ ನೀರಿನ ಘಟಕವನ್ನು ಯು ಸಿ ಶಿವಕುಮಾರ್ ಅವರು ಬಿಡುಗಡೆ ಮಾಡಿಸಿದ್ದಾರೆ. ಇವತ್ತು ಅದು ಉದ್ಘಾಟನೆ ಆಗಿದೆ. ಎಲ್ರಿಗೂ ಒಳ್ಳೆಯದಾಗಲಿ. ಇದರ ಸದುಪಯೋಗವನ್ನು ಉಂಡಳ್ಳಿ ಮತ್ತು ಅದರ ಅಕ್ಕಪಕ್ಕದ ಗ್ರಾಮಸ್ಥರು ಉಪಯೋಗವನ್ನು ಪಡ್ಕೋಬೇಕು.